Good morning, good morning. ನಿನ್ನೆ, ಇವತ್ತು, ನಾಳೆ ಸ್ವಲ್ಪ ರೆಸ್ಟ್ ದಿನ. ಹಾರ್ಡ್ ವರ್ಕ್, ಎಕ್ಸಸೈಸ್ ಏನೂ ಇಲ್ಲ. ಆದರೆ ನಮ್ಮ ಚಾಲೆಂಜಸ್ಗಳಲ್ಲಿ ಪಬ್ಲಿಕ್ ಪ್ಲೇಸ್ ಕ್ಲೀನ್ ಮಾಡೋದು, ಗಿಡಕ್ಕೆ ನೀರು ಹಾಕೋದು, 5 ಗಂಟೆಗೆ ಏಳೋದು, ಇದು ಕಂಟಿನ್ಯೂ ಇರುತ್ತೆ. ಒಂದೆರಡು ಮೂರು ದಿನ ಎಕ್ಸಸೈಸ್ ಬೇಡ ಅಂತ ಅಷ್ಟೇ. Monthly periods time, so rest ಬೇಕು. ಆಮೇಲೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇದೆ. 5 ರೂಪಾಯಿ ಕಾಯಿನ್ ಹಾಕಿದ್ರೆ 20 ಲೀಟರ್ ನೀರು ಸಿಗುತ್ತೆ, ಕುಡಿಯೋ ನೀರು. ಅದೇ ತಗೊಂಬರೋದು. ಪಾತ್ರೆ ತೊಳಿಲಿಕ್ಕೆ, ಅಡುಗೆ ಮಾಡೋಕ್ಕೆಲ್ಲ ಕಾರ್ಪೊರೇಷನ್ ನೀರು. ಕಾರ್ಪೊರೇಷನ್ ನೀರು ವಾರಕ್ಕೆ 3 ದಿನ ಬಿಡ್ತಾರೆ. ಒಂದು ವಾರ ಊರಿಗೆ ಬೇರೆ ಹೋಗಿದ್ದೆ, ಸೊ ನೀರಿಲ್ಲ. ಇರೋ ನೀರಲ್ಲಿ ಅಡ್ಜಸ್ಟ್ ಮಾಡಬೇಕು. ಬಟ್ಟೆ ಇದೆ, ಬಟ್ಟೆ ತೊಳಿಬೇಕು. ಇದು ಸಮಾಚಾರ. ಸ್ಪೆಷಲಿ ಗರ್ಲ್ಸ್ಗೋಸ್ಕರ ಶೇರ್ ಮಾಡ್ಕೊತಾ ಇರೋದು. ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಸಾಲಿಡ್ ಫುಡ್ಡು ತಿನ್ನೋದೇ ಇರೋದು ಒಳ್ಳೆಯದು. ಸಾಲಿಡ್ ಫುಡ್ಡು ಅಂದರೆ ಬೇಗ ಡೈಜೆಸ್ಟ್ ಆಗದೇ ಇರೋ ಫುಡ್ಡು, ಸ್ಪೆಷಲಿ ನಾನ್ ವೆಜ್, ಲೇಟಾಗಿ ಡೈಜೆಸ್ಟ್ ಆಗುವಂಥ ಯಾವುದೇ ಫುಡ್ಡು ತಿಂದೇ ಇರೋದು ಒಳ್ಳೆಯದು. ಆದಷ್ಟು ಲಿಕ್ವಿಡ್, ರಾಗಿ ಗಂಜಿ, ಬಾರ್ಲಿ ಗಂಜಿ, ಮಜ್ಜಿಗೆ, ಆಮೇಲೆ ಫ್ರೂಟ್ಸ್, ಬೆಸ್ಟ್ ಫ್ರೂಟ್ಸ್. ಸೊ ಇದನ್ನೇ ಹೆಚ್ಚು ತಿನ್ನಿ. ಮತ್ತು ವೆಜಿಟೇಬಲ್ ಸಲಾಡ್ ಬೆಟರ್. ನೋಡಿ, ಆ್ಯಕ್ಚುಲಿ ನಮ್ಮ ಎರಡು ಗಿಡ ಅಲ್ಲಿದೆ, ಜೊತೆಗೆ ಇಲ್ಲೊಂದು ಗಿಡ ಇದೆ. ನಾವು ದಿನಕ್ಕೊಂದು ಗಿಡಕ್ಕಂತ ಅಂದ್ಕೊಂಡ್ವಿ. ಸೊ ನಾವು ಈ ಗಿಡಕ್ಕೂ ನೀರು ಹಾಕಬಹುದು. ಇವತ್ತಿಂದ ಶುರು ಮಾಡೋಣ, ಆಯಿತಾ? ಇಲ್ಲಿ ಗಿಡ ಯಾವುದಪ್ಪ? ಇದು ಕೂಡ ಒಣಗೋಗಿರೋ ಕಡ್ಡಿನೇ. ಇದಾ ಗಿಡ? ಅಲ್ಲ, ಇಲ್ಲಿ ಗಿಡ ಯಾವುದು ಅಂತ ಗೊತ್ತಿಲ್ಲ. ಇದಕ್ಕೆ, ಅದಕ್ಕೆ ಮತ್ತು ಅದಕ್ಕೆ ನೀರು ಹಾಕೋಣ ಇವತ್ತಿಂದ. ಇದಕ್ಕೆ ಒಂಚೂರು ನೀರು ಹಾಕ್ಬೋದಾ ಡೈಲಿ? ನೀರು, ನೀರು, ಹಾಂ. ಬಕೆಟಲ್ಲಿ ನೀರು ಸಿಗುತ್ತಾ? ಇವಾಗ ಬೇಡ, ಸಂಜೆ. ಹಾಂ, ನೀವು ಹಾಕಿದ್ರು ಓಕೆ, ಇಲ್ಲ ನಾ ಬರ್ತೀನಿ. ಹಾಕ್ತಾರಾ? ಶ್ಯೂರಾ? ಸರಿ, thank you. ಹಾಗಾದರೆ ಇವತ್ತು ಹೇಳಿ, ಆಯಿತಾ? ಹಾಂ, ಸರಿ, ಓಕೆ, ಸೂಪರ್. ಆ್ಯಕ್ಚುಲಿ ಅವರು ನೀರು ಹಾಕ್ತಾ ಇದ್ದಾರಂತೆ. ಗುಡ್. ಆ ಗಿಡಕ್ಕೆ ನೀರು ಸಿಗ್ತಾ ಇದೆ ಆ್ಯಂಡ್ ಈ ಗಿಡಕ್ಕೆ ಹೆಂಗೋ ನಾವು ಹಾಕ್ತಾ ಇದ್ದೀವಿ ಆ್ಯಂಡ್ ಆ ಗಿಡಕ್ಕೂ ನಾವು ಹಾಕ್ತಾ ಇದ್ದೀವಿ. ಅಲ್ಲಿ ನಾಲ್ಕು ಗಿಡ ಇದೆ. ಆ ನಾಲ್ಕು ಗಿಡ ಚೆನ್ನಾಗಿ ಬೆಳೀತಾ ಇದೆ, ತೊಂದರೆ ಇಲ್ಲ. ನೋಡಿ, ಈ ಗಿಡ ಎಲ್ಲ ಚೆನ್ನಾಗಿ ಬೆಳೀತಾ ಇದೆ. ಇದು ಓಕೆ. ಈ ಗಿಡ ಅಂತೂ ಸಖತ್ತಾಗಿ ಬಂದಿದೆ. ಅವೆರಡು ಗಿಡನೂ ಓಕೆ. ಸೊ welcome to ಕೆರೆ. ನೋಡಿ, ಈ ಕೆರೆ ಅವಸ್ಥೆ ಹೀಗಿದೆ. ಮುಂಚೆ ಇಲ್ಲಿ ಬಂದಾಗ ನಿಜವಾಗ್ಲೂ ಕಸ ಇತ್ತು ರೀ, ಇವಾಗ ಕಡಿಮೆ ಆಗಿದೆ. ಅದರ ಕ್ರೆಡಿಟ್ ನಮ್ಮ ವ್ಲಾಗಿಗೆ ಹೋಗಬೇಕು. ಆ ಮೋಟಿವೇಶನಿಂದನೇ ನಾವು ಇಲ್ಲಿ ಬಂದು ಕ್ಲೀನ್ ಮಾಡಿರೋದು. ಈಗ ಒಂದು ರೌಂಡ್ ಹೋಗಿ ಬರ್ತೀನಿ, ನೋಡೋಣ ಎಷ್ಟು ಕಸ ಸಿಗುತ್ತೆ ಅಂತ. ಈ ಕೆರೆ ಮಧ್ಯದಲ್ಲಿ ಒಂದು ಐಲ್ಯಾಂಡ್ ಥರ ಇದೆ ನೋಡಿ ಅಲ್ಲಿ, ಓಕೆನಾ? ಈಗ ನಾವು ಕಸ ತೆಗಿಲಿಕ್ಕೆ ಶುರು ಮಾಡೋಣ, ಯಾಕಂದರೆ ಇಲ್ಲೇ ಇದೆ.
ಸೊ ಈಗ ಇದನ್ನು ಬಿಟ್ಟು ಹೋಗೋದು ಹೆಂಗೆ ಆಯಿತಾ? ನೋಡೋಣ ಎಷ್ಟು ಸಿಗುತ್ತೆ ಅಂತ. ಕಡಿಮೆ ಸಿಗ್ತಾ ಇದೆ ಅಂದರೆ ಇಲ್ಲಿ ಕಡಿಮೆ ಕಸ ಆಗ್ತಿದೆ ಅಂತ, ಪ್ಲಾಸ್ಟಿಕ್ ತುಂಬ್ತಾ ಇದೆ ಅಂದರೆ ಕಸ ಆಗ್ತಾನೆ ಇರುತ್ತೆ ಅಂತ. ಇದನ್ನ 100 ಅಲ್ಲ, 200 ಅಲ್ಲ, 100 ವರ್ಷ ಮಾಡಿದ್ರು ಇಲ್ಲಿ ಕಸ ಆಗ್ತಾನೆ ಇರಬಹುದು. ಆದ್ರೂ ನಮ್ಮ ಪ್ರಯತ್ನ ನಾವು ಬಿಡೋದು ಬೇಡ. Hope for the best. Actually ನಾನು ಇನ್ನೂ ಈ ಕೆಳಗೆ ಹೋಗ್ತಾ ಇಲ್ಲ. ಕೆಳಗೆ ಹೋದ್ರೆ ಇನ್ನೂ ಕಸ ಸಿಗುತ್ತೆ. ಕೆರೆ ಕೆಳಗೆ ಹೋಗಿ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದ್ರೆ ನೋ ಯೂಸ್. ಯಾಕಂದ್ರೆ ಅಲ್ಲಿ ತುಂಬ ಕಸ ಇದೆ ಆಲ್ರೆಡಿ. ಪ್ಲಾಗ್ ರಾಜ್ ಅಂತ, ಪ್ಲಾಗ್ ಮ್ಯಾನ್ ಅಂತ, ರಾಜ್ ಅಂತ ಅವ್ರ ಹೆಸರು, ಅವರು ಬಂದಿದ್ರು. ಅವರಿಂದನೇ ನಾನು ಇನ್ಸ್ಪೈರ್ ಆಗಿದ್ದು. ಫಸ್ಟು ಅವ್ರು ಶುರು ಮಾಡಿದ್ರು ಇಲ್ಲಿ ಕೆರೆ ಕ್ಲೀನಿಂಗ್ ಕೆಲಸ ಮಾಡಿದ್ವಿ ಅವರು, ನಾವು, ನಮ್ಮ ಯೂತ್ ಎಲ್ಲ ಸೇರಿಕೊಂಡು. ಈ ಕೆರೆಯಲ್ಲಿ ಮತ್ತೆ ಕಸ ಆಗುತ್ತಂತ ಗೊತ್ತು, ಅದಕ್ಕೆ ಈ 100 ದಿನ ಚಾಲೆಂಜ್ ಕಾನ್ಸೆಪ್ಟ್ ಬಂತು. ಮತ್ತು ಬೆಳಿಗ್ಗೆ 5 ಗಂಟೆಗೆ ಏಳಬೇಕಿತ್ತಲ್ಲ, ಅದಕ್ಕೊಂದು ಮೋಟಿವೇಶನ್ ಬೇಕಿತ್ತಲ್ಲ. ಸೊ ಅದಕ್ಕೆ ಇವಾಗ ನಿಜವಾಗ್ಲೂ ಅಭ್ಯಾಸ ಆಗಿದೆ. ಇವತ್ತಿಗೆ 17ನೇ ದಿನ 5 ಗಂಟೆಗೆ ಏಳೋ ಚಾಲೆಂಜ್. ತುಂಬ ಜನಕ್ಕೆ ಹೇಳೋಕ್ಕಾಗಲ್ಲ, ತುಂಬ ಕಷ್ಟಪಡ್ತಾರೆ. ನನಗೂ ಅದು ಇತ್ತು, ಒಂದು ವಾರ ಹೇಳೋದು ಮತ್ತೆ ಅಯ್ಯೋ ಅಂತ ಅನ್ಸೋದು. ಆದರೆ ಇವಾಗ ಹಂಗೆ ಅನಿಸ್ತಾ ಇದೆ. ಇವಾಗ ಹೇಳ್ತಾ ಇದ್ದೀನಿ, ಬರೀ 17 ದಿನದಲ್ಲಿ ಈ ಚೇಂಜಸ್ ಇದೆ. ಇನ್ನು 100 ದಿನ ತನಕ ಇದನ್ನು ಫಾಲೋ ಮಾಡ್ತೀನಿ. ಮತ್ತೆ ನೋಡಿ ಈ ರೀತಿ ಪಬ್ಲಿಕ್ ಪ್ಲೇಸು ನೋಡಿ, ಈ ರೀತಿ ಕಸ ಎಲ್ಲ ಕ್ಲೀನ್ ಮಾಡ್ತಾ ಇರೋದು ಈಗ ನಾನೇ ಈ ಕೆರೆಯಲ್ಲಿ. ಸದ್ಯಕ್ಕೆ ಸೊ ನೀವು ನೋಡಿರ್ಬೋದು, ಹತ್ತತ್ರ ಈಗ ಒಂದು ಅರ್ಧ ಗಾಡಿ ಕಸ ಸಿಕ್ಕಿದೆ ನಮಗೆ ಆಲ್ಮೋಸ್ಟ್, ಆಯಿತಾ? ಮೇ ಬಿ ಮುಂದೆ ದಿನ ಬಂದು ಕ್ಲೀನ್ ಮಾಡೋಕ್ಕಾಗದೇ ಇದ್ರೂ ಯಾವಾಗ ಮಾಡ್ಬೇಕನ್ಸುತ್ತೆ ಅವಾಗ ಮಾಡಬಹುದು. ಈಗ ಒಂದು ಚಾಲೆಂಜ್ ಇಟ್ಕೊಂಡೇ ಮಾಡ್ತಾ ಇರೋದು. ನೋಡಿ ನೀರು ಎಷ್ಟು ಕಡಿಮೆ ಆಗಿದೆ ಈ ಬೇಸಿಗೆಗೆ. ಈಗ ಇಷ್ಟು ಕಸ ಸಿಕ್ಕಿದೆ, ಪರವಾಗಿಲ್ಲ, ಕಡಿಮೆ ಇದೆ.
ಹಂಗ ಇಟ್ಟೇವ್ರಿ, ಒಯ್ತೀನಿ ಅಂದೆ. ದಂಡ ಕಟ್ತಾರ ಬ್ಯಾಡಮ್ಮ ಅಂದ ಮಗ, ಬಿಟ್ಟು ಬಂದೆ.
ಹಾಕ್ಬಾರ್ದು.
ಹ್ಞೂ ರೀ.
ಈ ಕಸ ನಾನು ಇಲ್ಲಿ ಹಾಕಕ್ ತಂದಿದ್ದಲ್ಲ, ಇಲ್ಲಿದ್ದಿದ್ದ ಕಸ ತೆಗಿತಾ ಇರೋದು, ಆಯ್ತಾ? ಹಾಗೆ ಬನ್ನಿ, ಈಗ ನಾಳೆಯಿಂದ ಅಲ್ಲಿ ತೆಗಿಬೇಕು ಕಸ, ಯಾಕಂದ್ರೆ ಅಲ್ಲಿ ನೀರಿಗೆ ಹೋಗ್ಬಿಡುತ್ತೆ ಇಲ್ಲಾಂದ್ರೆ.
ಹಾಂ.
ಪಾಪ ಅಜ್ಜಿ ಅನ್ಕೊಂಡಿದ್ದಾರೆ ನಾನು ಕಸ ತಗೊಂಬಂದು ಇಲ್ಲಿ ಹಾಕ್ತಾ ಇದ್ದೀನಿ ಅಂತ.
ಗಾಡಿ ಅಂದ್ ಯಾವಾಗ?
ಗಾಡಿ ಬರುತ್ತೆ, ಗಾಡಿಗೆ ಒಯ್ಯಿರಿ.
ಹ್ಞೂ, ಗಾಡಿ ಬರ್ತೈತಲ್ಲ ಅವಾಗ ಹಾಕ್ರಿ ಅಂತ ಹೇಳ್ದ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ ಅಂದೆ.
ದಂಡಕ್ಕೋಸ್ಕರ ಅಂತ ಅಲ್ಲ, ನಮ್ಮದು ಜವಾಬ್ದಾರಿ ಅದು. ಎಲ್ಲಿ ಬೇಕಲ್ಲಿ ಕಸ ಹಾಕಬಾರ್ದು.
ಹ್ಞೂ.
ಯಾವ್ರು ನಿಮ್ಮದು?
ನಾವು ಬಾಗಲಕೋಟೆ ಅಂತೇಳಿ ಎಳಗುಟ್ಟಿ.
Okay okay okay. ಈ ಗಾಡಿಯಲ್ಲಿರೋ ಕಸ ಇದು ಡೈಲಿ ಆಗೋ ಕಸ ಅನಿಸುತ್ತೆ. ಅದರಲ್ಲಿ ಈ ಕಸ ಕೂಡ. ಈ ಕವರ್ ನಾವು ಮತ್ತೆ ತಗೊಂಡು ಹೋಗ್ತೀವಿ, ಯಾಕಂದ್ರೆ ನಾಳೆ ಬೇಕಲ್ಲ. ಏನಕ್ಕೆ?
ಹಳೆ ಫೋಟೋ ಹೊಡೆದೋಗಿರೋದು ಮನೆ ಮನೆಗೆ ಇರ್ಕೊಡ್ದು, ಅದಕ್ಕೆ ಯಾವ್ದು ಬರ್ತಾ ಇತ್ತದು.
ದೇವ್ರದಾ? ಹಾಂ, ಇಲ್ಲಿಟ್ಬಿಟ್ರೆ
ಅದನ್ನ ಇಟ್ಟದು ಹಂಗೆ ಮಾಡೋದು ನಾವು ಸಂಪ್ರದಾಯ.
ಸಂಪ್ರದಾಯನ ಇದು. ಮರ ಹತ್ರ ಈ ರೀತಿ ಹಳೆ ಫೋಟೋ ತಗೊಂಬಂದು ಇಡ್ತಾರೆ ನೋಡಿ. ಹಂಗೆ ಮಾಡಿದ್ದಾರೆ ಎಲ್ಲ ಜನ ಇಲ್ಲಿ. ಅವ್ರ ಮನೇಲಿರೋ ಎಲ್ಲ ದೇವ್ರ ಫೋಟೋಗಳನ್ನ ಈ ರೀತಿ ತುರ್ಕಿ ತುರ್ಕಿ ಇಟ್ರೆ ಈ ಮರ ಇಲ್ಲಿರೋದಕ್ಕೂ ಸಾರ್ಥಕತೆ ಆಗುತ್ತೆ. ಎಲ್ಲ ದೇವ್ರ ಫೋಟೋಗಳನ್ನ ಇಲ್ಲಿ ತಂದು ಹಾಕ್ತಾ ಇದ್ದಾರೆ. ಮತ್ತೊಂದಷ್ಟು ಜನ ನೀರಿಗೆ ತಗೊಂಡೋಗಿ ಹಾಕ್ತಾರೆ. ಇದು ರೀಸೈಕಲ್ ಮಾಡಕ್ ಆಗಲ್ವಾ? ರೀಸೈಕಲ್ ಮಾಡ್ಬೋದಲ್ಲ. ಇದನ್ನ ಆರಾಮ್ಸೆ ರೀಸೈಕಲ್ ಮಾಡ್ಬೋದಲ್ಲ. ನೋಡಿ, ಅವರ ಮನೆಯಿಂದ ತಂದಿರೋ ಫೋಟೋಗಳಂತ ಇದು. ತಂದ್ರ ಆಮೇಲೆ ಇದನ್ನ ಇಲ್ಲೇ ಬಿಟ್ರು. ಆದಷ್ಟು ಬೇಗ ನಾವು ಮುಂದೆ ಬರೋ ದಿನಗಳಲ್ಲಿ ವ್ಲಾಗ್ ಮಾಡೋಣ. ನಮ್ಮ ಮನೇಲಿರೋ ವೇಸ್ಟ್ ಅದನ್ನ ರೀಸೈಕಲ್ ಮಾಡೋದು ಹೇಗೆ, ಯಾರಿಗೆ ತಲುಪಿಸ್ಬೇಕು, ನಮಗೆ ಮಾಡಕ್ ಗೊತ್ತಿಲ್ಲ ಅಂದ್ರೂ ಈ ರೀತಿ ತಂದು ಇಡಕ್ಕಿಂತ ಅದನ್ನ ಯಾರಿಗೆ ಕೊಡಬೇಕು, ಅದ್ರ ಬಗ್ಗೆ ಎಲ್ಲ ನಾವು ನೆಕ್ಸ್ಟ್ ವ್ಲಾಗ್ ಮಾಡೋಣ ಅಂತೆ. ಅವ್ರಿಗೆ ಮನೇಲಿ ಮ್ಯಾನೇಜ್ ಮಾಡೋಕ್ಕಾಗದೆ ಸುಮ್ಮನೆ ತಗೊಂಬಂದು ಇಲ್ಲಿ ಬಿಸಾಕ್ತಾರೆ. ಹಾಗೆ ಕೊಡಿ ಸರ್, ಇದು ಬೇಡ, ಹಾಗೆ ಕೊಡಿ. ಯೂಶ್ವಲಿ ಬ್ಯಾಗ್ ತೊಗೊಂಡು ಬರ್ತೀನಿ ಬೆಳಿಗ್ಗೆ, ಏನಾದರೂ ಬರುತ್ತೆ ತಲೆಗೆ, ಅದು ತಗೋಬೇಕು ಇದು ತಗೋಬೇಕು ಅಂತ. ಇದರಲ್ಲಿ ಒಂದು ಮಾಹಿತಿ ಇದೆ, ಏನಂದರೆ ಹೊರಗಡೆ ಬಂದಾಗ ನಾವು ಬ್ಯಾಗ್ ತೊಗೊಂಡು ಬರಬೇಕು, ಇಲ್ಲಾಂದ್ರೆ ಇದನ್ನು ಹೊತ್ಕೊಂಬರೋಕ್ಕೆ ಮತ್ತೆ ಕವರ್ ಕೊಡಿ, ಮತ್ತೆ ಅದೇ ಪ್ಲಾಸ್ಟಿಕ್ ಕೇಳ್ತೀವಿ. ಅದಕ್ಕಿಂತ ನಮ್ಮದೇ ಒಂದು ಬ್ಯಾಗ್ನ ನಾವು ಕ್ಯಾರಿ ಮಾಡೋದು ಬೆಟರ್. ಸೋಯಾ ಚಂಕಲ್ಲಿ ಪ್ರೋಟೀನ್ ಹೆಚ್ಚಾಗಿರುತ್ತೆ. ಸೊ ಇದನ್ನು ಅವಾಗವಾಗ ತಿಂತಾ ಇರ್ತೀನಿ. ಆ್ಯಕ್ಚುಲಿ ಖಾಲಿ ಆಗಿದೆ, ಅದಕ್ಕೆ ತೊಗೊಂಬಂದ್ಬಿಟ್ಟೆ. ಸೊ ಈ ರೀತಿ ದಿನ ಹೋದಾಗ ಸ್ವಲ್ಪ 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 ಏನು ಬೇಕೋ ಅದು ತೊಗೊಂಬರ್ತೀನಿ ಅಷ್ಟೇ, ಓಕೆನಾ? ಈಗ ಸದ್ಯಕ್ಕೆ ನಮ್ಮ ಫೇವ್ರೆಟ್ ಮ್ಯಾಂಗೋ ನೋಡಿ, ಒಂದೇ ಮ್ಯಾಂಗೋ, ಒಂದು ಮಾವಿನ ಹಣ್ಣಿಗೆ 17 ರೂಪಾಯಿ ಪಾಯಿಂಟ್ 82 ಪೈಸೆ, 18 ರೂಪಾಯಿ ಅಂತ ಅನ್ಕೊಳ್ಳಿ ಒಂದು ಮಾವಿನ ಹಣ್ಣಿಗೆ, ಆಯಿತಾ? ಸದ್ಯದ ಊಟ ಇದು ಸ್ಮೂದಿ ರೆಡಿ ಮಾಡ್ತಾ ಇದ್ದೀನಿ. ಈಗ ಇದರಲ್ಲಿ ಆಲ್ರೆಡಿ ನಾನು ಏನೇನು ಹಾಕಿದ್ದೀನಿ ಗೊತ್ತಾ? ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿ ಬೀಜ, ಒಣದ್ರಾಕ್ಷಿ, ಆಮೇಲೆ ಪಂಪ್ಕಿನ್ ಸೀಡ್ಸ್, ಮತ್ತು ಕೆಳಗೆ ಚಿಯಾ ಸೀಡ್ಸ್ ಇದೆ, ಓಕೆನಾ? ಇನ್ನು ಇದರಲ್ಲಿ ಏನು ಹಾಕ್ತೀನಿ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ತೀನಿ, ಅಗಸೆ ಬೀಜ, ಮತ್ತು ಇದರಲ್ಲಿ ಒಂದೆರಡು ಡೇಟ್ಸ್. ಇದರ ಸೀಡ್ಸ್ ತೆಗಿಬೇಕು, ಇಲ್ಲಾಂದರೆ ಜಾರ್ ಹೋಗುತ್ತೆ. ಸೊ ಇದು ಸೀಡ್ಸ್ ತೆಗೆದು ಹಾಕಬೇಕು. ಡೇಟ್ಸ್ ತಿಂದಿದ್ಮೇಲೆ ಅದರ ಸೀಡ್ಸ್ನ ಬಿಸಾಕ್ಬೇಡಿ, ನಿಜವಾಗ್ಲೂ ತುಂಬ ಯೂಸ್ಫುಲ್ ಇದು, ಓಕೆನಾ? ಆಯಿತಾ? ಇದನ್ನು ಬ್ಲೆಂಡ್ ಮಾಡಿ ಕುಡಿಯೋಣ. ಇದೇ ನನ್ನ ಎನರ್ಜಿ ಡ್ರಿಂಕ್. ಯಾಕಂದರೆ ಒಂದೆರಡು ಮೂರು ದಿನ ನಾನು ಸಾಲಿಡ್ ಫುಡ್ ಯಾವುದು ತಿಂತ ಇಲ್ಲ. ಇದೆ fruits, fruit salad, vegetable salad, smoothie, ಮಜ್ಜಿಗೆ, ಎಳ್ನೀರು, ಬರೀ ಇಂಥದ್ದೇ ಊಟ.
A few moments later.
ನಮ್ಮ ಯುವ ಕೆಫೆಯಲ್ಲಿ ಇಷ್ಟು ಕಸ ಯಾಕೆ ಇದೆ ಅಂತ ಕೇಳಬೇಡಿ. ಸ್ಯಾಟರ್ಡೆ ಗ್ರ್ಯಾಜುಯೇಷನ್ ಡೇ ಇದೆ, ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ಇವತ್ತಿನ ಚಾಲೆಂಜು, ಕೊನೆ ಚಾಲೆಂಜ್ ಒಂದು ಬಾಕಿ ಇದೆ, ಗಿಡಕ್ಕೆ ನೀರು ಹಾಕೋದು. ಹೋಗಿ ಹಾಕಿ ಬರೋಣ ಬನ್ನಿ. ಇದೇ ಮನೆಯಿಂದ ನೀರು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಂ, ಬಕೆಟ್ ಇಲ್ಲೇ ಇದೆ. ಹಾಂ ನೋಡಿ, ನೀರು ಇಟ್ಟಿದ್ದಾರೆ, ನಾನು ತೊಗೊಂಡು ಹೋಗ್ತೀನಿ ಅಂತಾನೆ. ಇದು ತೊಗೊಂಡು ಹೋಗೋಣ. ಗ್ರ್ಯಾಜುಯೇಷನ್ ಡೇ ಶನಿವಾರ ಮುಗಿಯುತ್ತೆ, ಇವತ್ತು ಬುಧವಾರ, ಇನ್ನೊಂದೆರಡು ದಿನ ಇದೆ. ಅದಾದಮೇಲೆ ಇಲ್ಲಿರೋ ಎಲ್ಲ ಗಿಡಕ್ಕೂ ನೀರು ಹಾಕೋಣ. ಇಲ್ಲಿ ಎಷ್ಟು ಗಿಡ ಇದೆ ಗೊತ್ತಾ? 1, 2, 3, 4, 5 ಪ್ಲಸ್ 6, 6 ಗಿಡ ಇದೆ. 6 ಗಿಡಕ್ಕೆ ಒಂದು 3 ರೌಂಡ್ ಈ ಬಕೆಟಲ್ಲಿ ನೀರು ಸಿಕ್ಕಿದ್ರು ಸಾಕು. ಇಷ್ಟೇ ರೀ, ಖುಷಿ ಆಗುತ್ತೆ. ಈಗ ಚಾಲೆಂಜ್ ಅಂತ ಮಾಡ್ತಿರೋದ್ರಿಂದ ಎಷ್ಟೇ ಕೆಲಸ ಇದ್ದರೂ, ಏನೇ ಬ್ಯುಸಿ ಇದ್ರೂ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ಬಂದು ಮಾಡ್ತಾಯಿದ್ದೀನಿ. ಈ ಚಾಲೆಂಜ್ ಮುಗಿದ ಮೇಲೆ 100 ಡೇಸ್ ಆದಮೇಲೆ ಈ ರೀತಿ ಸಿಚುವೇಶನ್ ಇದ್ದಾಗ ನೀರು ಹಾಕೋಕ್ಕಾಗಲ್ಲ. ಬೇರೆ ಟೈಮಲ್ಲಿ ನಾವು ಫ್ರೀ ಇದ್ದಾಗ ಇಷ್ಟೇ ಪ್ರೀತಿಯಿಂದ ಗಿಡಗಳನ್ನು ನೋಡ್ಕೊಳ್ಳೋಣ. ಆಮೇಲೆ ಪಬ್ಲಿಕ್ ಪ್ಲೇಸ್ ಕ್ಲೀನಾಗಿ ಇಟ್ಕೊಳ್ಳೋ ಕಾನ್ಸೆಪ್ಟನ್ನ ಮುಂದುವರ್ಸೋಣ, ಓಕೆನಾ? ಈ ವ್ಲಾಗ್ ನೋಡಿ ಸ್ವಲ್ಪ ಜನ ಇನ್ಸ್ಪೈರ್ ಆದರೂ ಸಾಕು. ಆಂಟಿಗೊಂದು thanks, ಅವರು ವ್ಲಾಗ್ ನೋಡ್ತಾರೆ ಅನಿಸುತ್ತೆ. ಸೊ ಅವ್ರು ನನಗೋಸ್ಕರನೇ ಇವಾಗ ಅಲ್ಲಿ ಬಕೆಟ್ ಪ್ಲಸ್ ನೀರು ಇಡ್ತಾ ಇರೋದು. ಊರಲ್ಲಿ ಪವರ್ ಸಮಸ್ಯೆ ಆದರೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ನೋಡಿ. ಒಟ್ಟು ಈ ಸಮಸ್ಯೆ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಪರವಾಗಿಲ್ಲ, ಪ್ರಾಬ್ಲಮ್ನ ಡೀಲ್ ಮಾಡೋದೇ ಲೈಫಲ್ಲ, ಹೆದರ್ಕೊಂಡು ಹೋಗೋಕ್ಕಾಗುತ್ತಾ? ಪ್ಲ್ಯಾನ್ ಮಾಡಬೇಕಷ್ಟೆ. ಇವಾಗ ನಾಳೆ ನೀರು ಬರುತ್ತೆ, ಗುರುವಾರ. 2 ಡ್ರಮ್ ಇದೆ, ಫಸ್ಟು ತುಂಬಿಸ್ಕೋಬೇಕು. ಊರಿಗೆ ಹೋಗಿದ್ನಲ್ಲ, ಅದಕ್ಕೆ ನೀರು ತುಂಬಿಸ್ಕೋಬೇಕಿತ್ತು, ಬಟ್ ಗೊತ್ತಾಗಲಿಲ್ಲ ನನಗೆ. ಇದು ಕಣ್ರಿ ನನ್ನ ಕತೆ. ಇಲ್ಲ ಇಲ್ಲ, ಕತೆ ಚೆನ್ನಾಗಿದೆ, ಏನಿಲ್ಲ. ಒಂದು ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡಿ ಎಲ್ಲವನ್ನು ಮ್ಯಾನೇಜ್ ಮಾಡಬೇಕು. ನೋಡಿ, ನಿನ್ನೆ ನೆಲ್ಲಿಕಾಯಿ ತೊಗೊಂಡು ಬಂದೆ. ಇದು ನಾಳೆ ಬೆಳಿಗ್ಗೆ ಪ್ರಿಪೇರ್ ಮಾಡೋಣ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಇದರಲ್ಲಿ ಏನು ಮಾಡೋಣ, ನಾಳೆ ಬೆಳಿಗ್ಗೆ ಮಾಡೋಣ. ಓಕೆ, ಸೊ ನಾಳೆ ಸಿಗ್ತೀನಿ. ನಾಳೆ ಬೆಳಿಗ್ಗೆ ಮತ್ತೆ 5 AMನ ಕ್ಲಬ್ಬಲ್ಲಿ ಸಿಗೋಣ. Good night.